ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಬೆಂಗಳೂರಿನಲ್ಲಿ. ಯಾರು ಮಾಡಿದ್ದಾರೆ ಅಂತ ಹುಡುಕಾಡ್ತಿದ್ದಾರೆ, ಸಿಕ್ಕಾಕೋಬೇಕು. ಎಲ್ಲರೂ ಯೋಚನೆ ಮಾಡ್ತಿದ್ದಾರೆ ಏನಿದ್ರ ಹಿಂದೆ ಇರುವಂತಹ ಹಕೀಕತ್ತು ಅಂತ. ಆದರೆ ನರೇಂದ್ರ ಮೋದಿ ಬಂದ ಮೇಲೆ ಆಲ್ಮೋಸ್ಟ್ ಬಾಂಬ್ ಬ್ಲಾಸ್ಟ್ಗಳೇ ಇಲ್ವಲ್ರಿ. ಬೆಂಗಳೂರು, ಮುಂಬೈ, ಡೆಲ್ಲಿ ಎಲ್ಲಂದ್ರಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತಲ್ಲ, ಬಾಂಬ್ ಬ್ಲಾಸ್ಟೇ ಇಲ್ಲ. ಈ ಬಾಂಬ್ ಬ್ಲಾಸ್ಟ್ ಬೆಂಗಳೂರಲ್ಲಿ ಎಷ್ಟೋ ವರ್ಷಗಳ ನಂತರ ಕೇಳಿರೋದು ನಾವು. ಕಾಶ್ಮೀರದಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ ಇವತ್ತು. ಇವತ್ತು ಈಶಾನ್ಯ ಭಾರತದಲ್ಲಿ ಬಾಂಬ್ ಬ್ಲಾಸ್ಟ್ ಇಲ್ಲ. ಯಾಕೆಂದ್ರೆ ಪಾಕಿಸ್ತಾನದ ಭಯೋತ್ಪಾದಕರು ಪಾಕಿಸ್ತಾನ ದಾಟಿ ಈ ಕಡೆ ಬರಲಿಕ್ಕೆ ಬಿಡ್ತಿಲ್ಲ ಮೋದಿ. ಏನ್ ಮಾಡ್ತಿದ್ದಾರೆ ಗೊತ್ತಾ? ಮೋಸ್ಟ್ ವಾಂಟೆಡ್ ಭಾರತದ ಭಯೋತ್ಪಾದಕರು ಯಾರ್ಯಾರು ಪಾಕಿಸ್ತಾನದಲ್ಲಿ ಅಡಗಿದ್ದಾರೋ ಅವರನ್ನ ಭಾರತದ ಅನ್ನೋನ್ ಗನ್ ಮ್ಯಾನ್ಗಳು, ಗೊತ್ತಿಲ್ಲ ನಂಗೆ ಭಾರತದವರು ಅಂತ ಹೋಗ್ತಾರೆ, ಪಾಕಿಸ್ತಾನದಲ್ಲೇ ಮುಗಿಸಿ ಬರ್ತಾರೆ. ಸತ್ಯ ರೀ, ನಾನು ಸುಮ್ಮನೆ ಹೇಳ್ತಿಲ್ಲ. ಒಂದು ರಿಪೋರ್ಟ್ ತೋರಿಸ್ತೀನಿ ನಿಮಗೆ. ಸಾಜಿದ್ ಮೀರ್ ಅಂತ ಆತ 26/11 ಅಂದ್ರೆ ಈ ಮುಂಬೈ ದಾಳಿಯಲ್ಲಿ ಅತ್ಯಂತ ಮೋಸ್ಟ್ ವಾಂಟೆಡ್ ಆಗಿದ್ದಂಥ ಭಾರತದ ಭಯೋತ್ಪಾದಕ. ಅವನನ್ನ ಪಾಕಿಸ್ತಾನಿಯರು ಕಾಪಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರು ಗೊತ್ತಾ? ಹಿಂಗೆ ಬಿಟ್ರೆ ಕೊಂದಾಕ್ಬಿಡ್ತಾರೆ ಅಂತ ಜೈಲಿಗೆ ಹಾಕಿಟ್ಟಿದ್ರು. ಚೆನ್ನಾಗಿ ನೋಡ್ಕೊಂಡಿದ್ರು ಅಲ್ಲಿ, ಇಲ್ಲಿ ಯಾರೂ ಬರಲ್ಲ ಅಂತ ಜೈಲಲ್ಲಿ ವಿಷ ಕೊಟ್ಟು ಸಾಯಿಸಿದ್ರಿ ಅವನ್ನ. ಇದುವರೆಗೂ 40ಕ್ಕೂ ಹೆಚ್ಚು ಪಾಕಿಸ್ತಾನದ ಭಾರತಕ್ಕೆ ಬೇಕಾದ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ರೋಡಲ್ಲಿ ಹುಚ್ಚು ನಾಯಿಗಳಿಗಿಂತ ಕೆಟ್ಟದಾಗಿ ಕೊಂದಿದ್ದಾರೆ. ಪಾಕಿಸ್ತಾನ ಹೇಳುತ್ತೆ ಯಾರು ಕೊಲ್ತಾ ಇದ್ದಾರೋ ನಂಗೆ ಗೊತ್ತೇ ಆಗ್ತಿಲ್ಲ. ಭಾರತ ಹೇಳುತ್ತೆ ನನಗೂ ಗೊತ್ತಾಗ್ತಾ ಇಲ್ಲಪ್ಪ ಯಾರು ಕೊಲ್ತಿದ್ದಾರೆ. ಮಿತ್ರರೇ, ಹೊಸ ಭಾರತ ಇದು. ನಾನು ಹೇಳಿದ್ನಲ್ಲ, 56 ಇಂಚಿನ ಎದೆ ಬರೀ ಮೋದಿದು ಮಾತ್ರ ಅಲ್ಲ, ನನ್ನದ್ದು ಮತ್ತು ನಿಮ್ಮದ್ದು ಕೂಡ 56 ಇಂಚಿನ ಎದೆ ಮಾಡಿದ್ದಾರಲ್ಲ. ಇಂಥ ಮೋದಿ ಬಗ್ಗೆ ಮಾತನಾಡ್ಲಿಕ್ಕೆ ನಾನು ದುಡ್ಡು ತಗೊಂಡ್ ಬರ್ಬೇಕೇನ್ರಿ? ನಿಮ್ ಪ್ರಿಯಾಂಕರ್ಗೆ ಬಿಟ್ಬಿಟ್ರೆ ಈ ಶಹಾಪುರದಲ್ಲಿ ಸೇರಿದವರು ಕೂಡ 500 ರೂಪಾಯಿಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದ್ರೆ ಆಶ್ಚರ್ಯ ಪಡಬೇಡಿ. ಇವರಿಗೆಲ್ಲ ದುಡ್ಡಿನ ಲೆಕ್ಕಾಚಾರ ಬಿಟ್ರೆ ಏನೂ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ದೇಶಭಕ್ತರು ಈ ದೇಶದಲ್ಲಿ ಇನ್ನೂ ಕೋಟ್ಯಂತರ ಜನ ಇದ್ದಾರೆ, ಹಿಂಗಾಗಿ ಭಾರತ ಭಾರತವಾಗಿದೆ ಅಂತ. ಈ ತರದ ಭಾವನಾತ್ಮಕ ಸಂಗತಿಗಳು ಇವೆಲ್ಲ ನರೇಂದ್ರ ಮೋದಿ ನಮ್ಮ ಎದೆ ಉಬ್ಬಿಸಿರುವಂಥದ್ದು.